ಕುರುಬ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಸ್ವಾಮಿ. ಕುರುಬ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತಾನೇ ಬಂದಿದೆ. ಇಂತಹ ಒಂದು ಕುರುಬ ಸಮುದಾಯಕ್ಕೆ ನೀವು ಎಂ ಎಲ್ ಸಿ ಕೊಡಲ್ಲ, ರಾಜ್ಯಸಭಾ ಕೊಡಲ್ಲ, ಎಂ ಪಿ ಸೀಟ್ ಕೊಡಕ್ಕಿಲ್ಲ, ಎಂ ಎಲ್ ಎ ಸೀಟ್ ಕೊಡಕ್ಕಿಲ್ಲ, ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ ಸಮಾಧಾನಕರ ಬಹುಮಾನ ಅಂತ ಕೊಟ್ಟು ಕೊಟ್ಟಿದ್ದಷ್ಟೇ ಫಾಸ್ಟ್ ಆಗಿ ಡಿಗ್ರೇಡ್ ಮಾಡ್ತೀರಲ್ಲ, ಇದು ಅವಮಾನ ಅಲ್ವಾ?
ಒಂದು ನಮ್ದು ಎಷ್ಟಿಗೆ ಸೇರ್ಸ್ರಿ ಅದು ಇಲ್ಲ, ಅಟ್ರಾಸಿಟಿ ಮಾಡ್ಕೊಡ್ರಿ ಅದು ಇಲ್ಲ. ಏನ್ ಕೇಳ್ತೀವಿ ನಾವು ನಿಮ್ಮ ಮತ್ತಲ್ಲಿ? ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ಆಸ್ತಿ ಕೇಳಿಲ್ಲ, ನಿಮ್ನ ಏನು ಕೇಳಿಲ್ಲ ನಾವು. ನಿಮ್ಮನ್ನ ಮಂತ್ರಿಗಳಿಗೆ ಕೇಳಿಲ್ಲ, ನಿಮ್ಮನ್ನ ನ್ಯಾಮಿನೇಟ್ ಮಾಡ್ರಿ ಏನು ಕೇಳಿಲ್ಲ ನಾವು. ನಮ್ಮ ಸರ್ಕಾರದ ಬಂದ್ ಕುಂದ್ರುದಿಲ್ಲ. ಮುಗ್ಧ ಕುರುಬರು ಕಟ್ಟ ಕಡೆಯ ಕುರುಬರಿಗೆ ನ್ಯಾಯ ಸಿಗ್ಬೇಕು. ನೀ ಅದೇ ನೀ ನ್ಯಾಯ ಕೊಡಿಸ್ತೀರಿ ಅಂತ ಹೇಳಿ ನಮ್ಮ ಹೊಟ್ಟೆ ಉರಿತೈತಿ. ಒಮ್ಮೊಮ್ಮೆ ನಾವು ರೋಷವಾಗಿ ಮಾತಾಡಿರ್ಬೋದು, ಬಟ್ ನ್ಯಾಯ ಕೊಡಿಸುವಂತ ಕೆಲಸ ಆಗಬೇಕ. ನಿಮ್ಮ ಆಫೀಸಿಗೆ ಬಂದ್ರ, ನಿಮ್ಮನ್ನ ಬೆಟ್ಟಾಗಕ್ ಬಂದ್ರ ಚಂಡ ಹಿಡಿದು ಹೊರಗೆ ಹೋಗಿತ್ತಾರ ಕುರುಬರ್ನ. ಎಲ್ಲಿ ಬಂದ್ ನಿಂತೀವಿ ನಾವು? ನೀವಿದ್ದಾಗ ಕುರುಬರಿ ನ್ಯಾಯ ಸಿಗಂಗಿಲ್ಲ, ಬೇರೆದವ್ರು ಹೆಂಗ್ ಕೊಡಿಸ್ತಾರ? ಬೇರೆದವ್ರು ಇದ್ದಾಗ ತಮ್ಮ ತಮ್ಮ ಸಮಾಜವನ್ನೆಲ್ಲ ಉದ್ಧಾರ ಮಾಡ್ಕೊಂಡ್ರು. ಯಪ್ಪ ತಂದೆ, ನೀವು ಕುರುಬರವಾಗಿ ಕುರುಬರ ಹೆಸರಿನ ಮೇಲೆ ಎರಡ್ ಸಲ ಮುಂತ ಮುಖ್ಯಮಂತ್ರಿ ಆಗಿರಿ. ಈಗಾದ್ರೂ ಕುರುಬರ್ನ, ಕುರಿಕಾಯವ್ರನ್ನ, ಹಿಂದುಳಿದವ್ರನ್ನ, ಕಟ್ಟ ಕಡೆ ಕುರುಬರ್ನ ಒಂದ್ ಸ್ವಲ್ಪ ನೆನಪು ಮಾಡ್ಕೋರಿ ತಾಯಿ.
ಇದು ಅಪಮಾನ ಅಲ್ವಾ? ಬಿ ಎಂ ಟಿ ಸಿ ಅಧ್ಯಕ್ಷ ಅಂತೇಳಿ ನಿಕೇತ್ ರಾಜ್ ಕೊಡ್ತಾರೆ. ನಿಕೇತ್ ರಾಜ್ ಬಂದು ಮುಖ್ಯಮಂತ್ರಿಗಳಿಗೆ ಧನ್ಯವಾದ ಸಲ್ಲಿಸ್ತಾರೆ, ಡಿ ಸಿ ಎಂಗೆ ಸಲ್ಲಿಸ್ತಾರೆ, ರಾಮಲಿಂಗಾರೆಡ್ಡಿ ಅವ್ರಿಗೆ ಸಲ್ಲಿಸ್ತಾರೆ, ಅಧಿಕಾರ ಸ್ವೀಕಾರ ಮಾಡ್ತಾರೆ. ಅಷ್ಟೇ ವೇಗವಾಗಿ ಅಧ್ಯಕ್ಷ ಸ್ಥಾನದಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಡಿ ಡಿಗ್ರೇಡ್ ಮಾಡ್ತಾರೆ. ಉಪಾಧ್ಯಕ್ಷದಲ್ಲಿರುವಂಥವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಮಾಡ್ತಾರೆ. ಯಾತಕ್ಕೆ ಈ ಸಮುದಾಯದಲ್ಲಿ ಈ ತರ ನಡೀತಾ ಇದೆ? ಯೋಚನೆ ಮಾಡಿ. ಈ ಕುರುಬ ಸಮುದಾಯ ಯೋಚನೆ ಮಾಡಬೇಕಾಗಿರುವಂಥದ್ದು ಪದೇ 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 ಈ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ. ಯೋಚನೆ ಮಾಡ್ರಿ. ಈ ಸಮುದಾಯವನ್ನ ಯಾವ ರಾಜಕೀಯ ಪಕ್ಷಗಳು ಸಹ ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ ಅನ್ನೋದಕ್ಕೆ ಇಂತಹ ಸಾಕ್ಷಿಗಳು ಪದೇ ಪದೇ ಬರ್ತಾ ಇದ್ದಾವೆ. ನಮ್ಮ ಕಣ್ಣು ಮುಂದೆ ಜೀವಂತ ಸಾಕ್ಷಿಗಳಿದ್ದಾವೆ. ಆದ್ರೂ ಸಹ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಬಹಳ ನೋವಾಗುತ್ತೆ, ಬಹಳ ನೋವಾಗುತ್ತೆ. ಬಿ ಎಂ ಟಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟು ಎರಡು ದಿನಕ್ಕೆ ಎರಡು ದಿನಕ್ಕೆ ಅಧಿಕಾರ ಸ್ವೀಕಾರ ಮಾಡಿ ಚಾರ್ಜ್ ತಗೊಂಡ್ಮೇಲೆ ನಿಮ್ಮನ್ನ ಉಪಾಧ್ಯಕ್ಷ ಮಾಡ್ತೇನೆ ಅಂತಂದ್ರೆ ಆ ಮನಸ್ಸುಗಳೆಷ್ಟು ನೋವು ಅನುಭವಿಸಿರ್ಬೇಕು. ಈ ಸಮುದಾಯದಲ್ಲಿರುವಂತಹ ಈ ಒಗ್ಗಟ್ಟನ್ನ ನಾವು ಯಾವ ರೀತಿ ಬೇರೆಯವ್ರು ತಿಳ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡ್ಬೇಕಲ್ಲ. ಮಾತಾಡ್ತೀರಿ, ದಿನಕ್ಕೆ ಇಪ್ಪತ್ತು ಇಪ್ಪತ್ತೈದು ಫೋನ್ ಕಾಲ್ ಮಾಡ್ತೀರಿ ನನಗೆ, ಇದ್ರ ಬಗ್ಗೆ ಮಾತನಾಡ್ತೀರಿ, ಎಸ್ ಟಿ ಬಗ್ಗೆ ಮಾತನಾಡ್ತೀರಿ, ಏನಾಯ್ತು ಅಂತೀರಿ, ಅಲ್ಲಿ ಅನ್ಯಾಯ ಇಲ್ಲಿ ಅನ್ಯಾಯ ಅಂತಾರೆ. ಪ್ರತಿಭಟಿಸುವಂಥವ್ರಿಲ್ಲ, ಪ್ರಶ್ನೆ ಮಾಡುವಂಥವ್ರಿಲ್ಲ, ಯಾವುದ್ರ ಬಗ್ಗೆನೂ ಬಾಯಿ ತೆಗೆಯೋದಿಲ್ಲ. ಎಸ್ ಟಿ ಬೇಕು, ಎಸ್ ಟಿ ಬೇಕು, ಎಸ್ ಟಿ ಬೇಕು, ಎಸ್ ಟಿ ಹೋರಾಟ ಮಾಡ್ತಾ ಎಸ್ ಟಿ ಎಸ್ ಟಿ ಬೇಕು ಅಂತೇಳಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ. ಹತ್ತು ಹನ್ನೊಂದು ವರ್ಷದಿಂದ ನಿರಂತರ ಹೋರಾಟ ಮಾಡ್ತಾ ಇದ್ವಿ. ಅದರಲ್ಲಿ ಕೆಲವರು ಬಂದು ಲಾಭ ಮಾಡ್ಕೊಳ್ಳೋಕ್ಕೆ ಬಂದು ಬಂದವ್ರು ಹಾಗೆ ಫಾಸ್ಟಾಗಿ ಹೋದ್ರು, ಲಾಭ ಮಾಡ್ಕೊಂಡು ಹೋದ್ರು. ಮತ್ತಷ್ಟು ಜನ ಇದನ್ನು ಹೇಗಾದ್ರೂ ಮಾಡಿ ತಪ್ಪಿಸ್ಬೇಕು ಅಂತೇಳಿ ಮತ್ತಷ್ಟು ಜನ ಕಾಯ್ಕೊಂಡು ಕೂತವ್ರೆ. ಇದು ನಮ್ಮ ಸಮುದಾಯದ ದುಸ್ಥಿತಿಯೋ ದೌರ್ಭಾಗ್ಯವೋ ಒಂದು ಗೊತ್ತಾಗ್ತಾ ಇಲ್ಲ. ನಾವು ಪದೇ ಪದೇ ಅದನ್ನೇ ಮಾತನಾಡ್ತಾ ಇದ್ವಿ. ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಸಂಘಟಿತರಾಗ್ರಿ, ಜಾಗೃತರಾಗಿ ಅಂತ ಹೇಳ್ತಾ ಇದ್ದೀವಿ. ಒಂದು ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನ ಇವರು ಕೊಡೋದಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ಅಂತಂದ್ರೆ, ಶರಣಪ್ಪ ಸಲ್ದಾಪುರ ಅವರಿಗೆ ಫಸ್ಟ್ ಅಧ್ಯಕ್ಷ ಸ್ಥಾನ ಕೊಡ್ತಾರೆ, ಆಮೇಲೆ ಕ್ಯಾನ್ಸಲ್ ಮಾಡ್ತಾರೆ. ಅದಾದ ನಂತರ ಪ್ರತಿಭಟನೆಗಳಾಗಿದ್ದ ತಕ್ಷಣ ಯಾವುದೋ ಒಂದು ಮದ್ಯಪಾನ ಸಂಯಮ ನಿಗಮ ಮಂಡಳಿಯಂತೆ, ಅದು ಹೆಸರೇ ಕೇಳಿಲ್ಲ ನಾವು. ಎಷ್ಟೋ ನಿಗಮಗಳಿಗೆ ಅದಕ್ಕೊಂದು ಕಚೇರಿನೂ ಇರೋದಿಲ್ಲ, ಏನೂ ಇರಲ್ಲ. ನೇಮಕಾವಸ್ಥೆ ಮಾಡಿಬಿಟ್ಟು ಆ ಒಂದು ನಿಗಮಕ್ಕೆ ಮದ್ಯಪಾನ ಸಂಯಮ ನಿಗಮ ಮಂಡಳಿ ಅಂತ ಇದು, ಅದನ್ನ ಶರಣಪ್ಪ ಸದಲಾಪ ಸಲ್ದಾಪುರ ಅವರಿಗೆ ಕೊಡ್ತಾರೆ. ಇಲ್ಲಿ ಬಿ ಎಂ ಟಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದು ಕಸ್ಕೊಳ್ತಾರೆ. ಇದು ನಮ್ಮ ಸಮುದಾಯದ ಕತೆ. ಒಂದು ಎಂ ಎಲ್ ಸಿ ಕೊಡಲ್ಲ, ನಾಲ್ಕು ಎಂ ಎಲ್ ಸಿಗಳು ನಾಮಿನೇಟ್ ಆಗ್ತವೆ, ನಾಲ್ಕರಲ್ಲಿ ಒಂದು ಕೊಡೋದಿಲ್ಲ. ಕಳೆದ ಬಾರಿ ಜೂನ್ ತಿಂಗಳಲ್ಲಿ ಆಗ್ತದೆ, ಜೂನ್ ತಿಂಗಳಲ್ಲಿ ಒಂದು ಕೊಡ್ತಾರೆ ಅಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅಲ್ಲೂ ಇಲ್ಲ. ನಿಮಗೆ ವೋಟ್ ಬೇಕು, ಉತ್ತರ ಕರ್ನಾಟಕದಲ್ಲಿರುವಂತಹ ಕುರುಬರ ಓಟು ನಿಮಗೆ ಬೇಕು, ಆದರೆ ಕುರುಬರಿಗೆ ಯಾವ ಸ್ಥಾನಮಾನವೂ ಕೊಡೋದಿಲ್ಲ, ಯಾವ ಸ್ಥಾನಮಾನವೂ ಕೊಡೋದಿಲ್ಲ. ಬೋರ್ಡ್ ಚೇರ್ಮನ್ ಇಲ್ಲ, ಎಂ ಎಲ್ ಸಿನೂ ಇಲ್ಲ, ಎಂ ಎಲ್ ಎನೂ ಇಲ್ಲ, ಏನೂ ಇಲ್ಲ. ಮತ್ತೆ ಯಾಕೆ ಈ ಸಮುದಾಯ ಈ ಸಮುದಾಯ ವೋಟ್ ಬ್ಯಾಂಕ್ ಆಗಿರಬೇಕು? ಇನ್ನು ಭಾರತೀಯ ಜನತಾ ಪಕ್ಷದವರಿಗೆ ಗೊತ್ತಿದೆ, ಕುರುಬ ಸಮುದಾಯದವರಿಗೆ ನಾವು ಎಷ್ಟೇ ಏನೇ ಮಾಡಿದ್ರು ಕುರುಬ ಸಮುದಾಯದವರು ನಮ್ಗೆ ವೋಟ್ ಮಾಡಲ್ಲ ಅಂತ ಗೊತ್ತಿದೆ. ಈ ಕಾರಣಕ್ಕೋಸ್ಕರವಾಗಿ ಈ ಸಮುದಾಯ ಎರಡೂ ರಾಜಕೀಯ ಪಕ್ಷಗಳಿಂದ ನಿರ್ಲಕ್ಷ್ಯಕ್ಕೆ ಒಳಪಡ್ತಾ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಿದೆ, ಸಿದ್ದರಾಮಯ್ಯನವರು ಇರೋವರೆಗೂ ಕುರುಬ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡುತ್ತೆ, ನಾವು ಯಾಕೆ ಅವ್ರಿಗೆ ಮಾಡಿಕೊಡ್ಬೇಕು ಅಂತ ಗೊತ್ತಿದೆ. ಇದು ನಮ್ಮ ಸಮಸ್ಯೆ, ಇದು ನಮ್ಮ ಸಮಸ್ಯೆ. ಒಂದು ಕಡೆ ರಾಜಕೀಯ ಪಕ್ಷಗಳು ಗಂಭೀರಿಸ್ತಾ ಗಂಭೀರವಾಗಿ ತಗೊಳ್ಕೊಳ್ಳಲ್ಲ, ಒಂದು ಕಡೆ ಸರ್ಕಾರಗಳಿಗೆ ನೀವು ಎಷ್ಟೇ ಮನವಿ ಕೊಟ್ಟರು ಏನು ಪ್ರಯೋಜನ ಇಲ್ಲ. ಯಾವ ವಿಡಿಯೋದಲ್ಲಿ ಹೇಳ್ತಿದ್ದ, ಯೂಟ್ಯೂಬ್ ವಿಡಿಯೋದಲ್ಲಿ, ಕುರುಬರಿಗೆ ಏಳು ನೂರು ಕನ ಕನಕ ಭವನಗಳನ್ನ ಕೊಟ್ಟು ಕೊಟ್ಬಿಟ್ರ, ಎಮ್ ಎಲ್ ಸಿ ಕೊಟ್ಬಿಟ್ರು, ನಿಗಮ ಕೊಟ್ಬಿಟ್ರು, ಅದು ಕೊಟ್ಬಿಟ್ರು, ಇದು ಕೊಟ್ಬಿಟ್ರು ಅಂತ. ಎಲ್ಲಿ ಕೊಟ್ಟಿದ್ದಾರ್ರೀ ಮಿಸ್ಟರ್? ಎಲ್ಲಿದೆ? ಈ ಸಮುದಾಯದ ಬೇಡಿಕೆಗಳನ್ನಾದರೂ ಈಡೇರಿಸಿದಾರ? ಕುರುಬರ ಅಭಿವೃದ್ಧಿ ನಿಗಮ ಇದೆ ಅಂದ್ರೆ ಎಲ್ಲಾ ಜಾತಿಗಳಿಗೂ ಅಭಿವೃದ್ಧಿ ನಿಗಮ ಇದೆ, ಕುರುಬರಿಗೆ ಯಾಕ್ರಿ ಇಲ್ಲ? ಎಲ್ಲಾ ಜಾತಿಗಳಿಗೂ ಕುರುಬರ ಅಭಿವೃದ್ಧಿ ನಿಗಮ ಇದೆ, ಕುರುಬರ ಅಭಿವೃದ್ಧಿ ನಿಗಮ ಇಲ್ಲ. ಕುರಿಗಾರರ ಸಂರಕ್ಷಣಾ ಕಾಯ್ದೆ ಅಂತ ಮಾಡಿ ಅರ್ಧಂಬರ್ಧ ಮಾಡಿ ಬಿಟ್ಬಿಟ್ರು. ಸುಮ್ಮನೆ ಕಣ್ಣೊರ್ಸೋ ಅಂತ ತಂತ್ರ ಮಾಡ್ತಾರೆ. ಕುರುಬರ ಕುರುಬರ ಕುರಿಗಾರರ ಸಂರಕ್ಷಣಾ ಕಾಯ್ದೆ ಅರ್ಧಂಬರ್ಧ ಆಯ್ತದು. ವಿಧಾನಮಂಡಲದಲ್ಲಿ ಚರ್ಚೆನೇ ಮಾಡಲಿಲ್ಲ, ನಮ್ಮವರೇ ಚರ್ಚೆ ಮಾಡಲಿಲ್ಲ.
ಇನ್ನು ಕುರುಬರನ್ನ ಅಟ್ರಾಸಿಟಿ ವ್ಯಾಪ್ತಿಗೆ ತರಬೇಕು ಅಂತೇಳಿ ಪ್ರತಿನಿತ್ಯವೂ ಸಹ ಅಟ್ರಾಸಿಟಿ ಕೇಸುಗಳಾಗ್ತಾ ಇದ್ದಾವೆ. ಅಟ್ರಾಸಿಟಿ ವ್ಯಾಪ್ತಿಗೆ ತರಬೇಕು ಅಂತ ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಆಗಿರುವಂತಹ ದಾಖಲೆಗಳು, ಹಿಂದುಳಿದ ವರ್ಗದ ಆಯೋಗದಿಂದ ಆಗಿರುವಂತಹ ದಾಖಲೆಗಳನ್ನ ಅದಕ್ಕೊಂದು ಅನುಮೋದನೆ ಕೊಡ್ತಾ ಇಲ್ಲ. ಕುರುಬರು ಜೀವ ಸಹಿತ ಉಳ್ಕೊಳ್ತಾರೆ, ಜೀವನ ಮಾಡ್ತಾರೆ ಅಂತಂದ್ರೆ ಅದಕ್ಕೂ ಮಾಡಲಿಲ್ಲ. ಕನಕದಾಸರ ಹೆಸರನ್ನು ಧಾರವಾಡ ಯೂನಿವರ್ಸಿಟಿಗೆ ಇಡಿ ಅಂದ್ರೆ ಅದು ಮಾಡಲಿಲ್ಲ. ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ ಆದೇಶ ಮಾಡಿ ಅಂದ್ರೆ ಅದು ಮಾಡಲಿಲ್ಲ. ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ ಬಲಿದಾನ ದಿವಸವನ್ನು ತಾಲೂಕು ಮಟ್ಟ ಗ್ರಾಮ ಮಟ್ಟದಲ್ಲಿ ಮಾಡಿ ಅಂದ್ರೆ ಅದು ಮಾಡಲಿಲ್ಲ. ಮತ್ತೇನ್ ಮಾಡ್ತೀರಿ? ಮತ್ತೆ ಸಮುದಾಯಕ್ಕೆ ಏನ್ ಮಾಡ್ತೀರಿ? ಈ ಸಮುದಾಯ ಏನನ್ನು ಕೇಳಬಾರ್ದು, ಏನನ್ನು ಪಡಿಬಾರ್ದು, ಈ ಸಮುದಾಯ ಕೇಳೋದಿಲ್ಲ ಅಂತ ಅವ್ರಿಗೂ ಗೊತ್ತಿದೆ. ಕೇಳುವಂತಹ ವಿಚಾರಗಳನ್ನ, ಕೇಳಿರುವಂತಹ ಬೇಡಿಕೆಗಳನ್ನಾದ್ರೂ ಸಲ್ಲಿಸ್ಬೇಕಲ್ಲ, ಬಗೆಹರಿಸ್ಬೇಕಲ್ಲ. ಸಲ್ಲಿಸಿರುವಂತಹ ಬೇಡಿಕೆಗಳಿಗೆ ಅಟ್ಲೀಸ್ಟ್ ಇವ್ರು ಕೇಳ್ತಾ ಇದ್ದಾರೆ, ಇವ್ರಿಗೆ ವೋಟ್ ಬ್ಯಾಂಕ್ ಆಗಿದೆ, ನಾವು ಮಾಡಬೇಕು ಅಂತ ಮಾಡ್ಬೇಕಲ್ಲ. ಒಬ್ಬ ಮಿನಿಸ್ಟರ್ ಇಲ್ಲ, ಒಬ್ಬ ಮಿನಿಸ್ಟರ್ ಮಾಡಿದ್ದಾರೆ. ಕುರುಬರ ಕೋಟದಿಂದ ಬೈರತಿ ಸುರೇಶ್ ಅವರು ಮಿನಿಸ್ಟರ್ ಆಗಿದ್ದಾರೆ. ಈ ಸಮುದಾಯದ ಏನು ಎರಡನೇ ಹಂತದ ನಾಯಕ ನೆಕ್ಸ್ಟ್ ಸಿದ್ದರಾಮಯ್ಯ ನೆಕ್ಸ್ಟ್ ಸಿದ್ದರಾಮಯ್ಯ ಅಂತಾರೆ. ಕೊನೆಯ ಪಕ್ಷ ಈ ಜಾತಿ ಗಣತಿ ಆಗಿದೆಯಲ್ಲ, ಆಗ್ತಾ ಇದೆಯಲ್ಲ. ಒಬ್ಬ ಕುರುಬ ಕುರುಬರ ಕೋಟಾದಿಂದ ಆಗಿರುವಂತ ಒಬ್ಬ ಮಿನಿಸ್ಟರು ಈ ಕುರುಬರ ಜಾತಿ ಗಣತಿ ಆಗ್ತಾ ಇದೆ, ಅದಕ್ಕೊಂದು ಸಂದೇಶ ಕೊಡಬೇಕು, ಅದಿಲ್ಲ, ಅದು ಬರಲಿಲ್ಲ. ಹಾಗಾದ್ರೆ ಈ ಸಮುದಾಯ ಈ ಸಮುದಾಯ ವೋಟ್ ಬ್ಯಾಂಕ್ ಆಗಿರುವಂಥದ್ದು, ಈ ಸಮುದಾಯವನ್ನ ಬಳಸ್ಕೊಳ್ತಾ ಇರೋದು ಪ್ರಶ್ನೆ ಕೇಳಬಾರ್ದ ನಾವು? ನಾವು ಪ್ರಶ್ನೆ ಕೇಳಬಾರ್ದ? ಈ ಸಮುದಾಯದ ಆಸ್ತಿ ಆಸ್ತಿಗಳೆಲ್ಲ ಹೋಗ್ತಾ ಇದ್ದಾವೆ, ಎಲ್ಲಿ ಹೋಗ್ತಾ ಇದೆ ಆಸ್ತಿ? ಕರ್ನಾಟಕ ಪ್ರದೇಶ ಕುರುಬರ ಸಂಘ ಗಾಂಧಿನಗರ ಕಟ್ಟಡ ನೆಲಸಮ ಮಾಡಿ ಎಷ್ಟು ದಿವಸ ಆಯಿತು? ಒಂದು ತಿಂಗಳಿಗೆ ಹತ್ತು ಲಕ್ಷ ರೂಪಾಯಿ ಬಾಡಿಗೆ ಹೋಯ್ತು ಅಂತಂದ್ರೆ ಆರು ತಿಂಗಳಲ್ಲಿ ಅರವತ್ತು ಲಕ್ಷ ರೂಪಾಯಿ ಹೋಯ್ತಲ್ಲ. ಯಾರು ಹೊಣೆ ಇದಕ್ಕೆ? ಇವ್ರು ಬಿಲ್ಡಿಂಗ್ ಪ್ಲಾನ್ ಮಾಡದೆ, ಏನು ಹಣ ಸಂಗ್ರಹಣ ಯಾವ ರೀತಿ ಮಾಡ್ತೀವಿ ಅಂತ ಗೊತ್ತಿಲ್ಲದೆ, ಯಾವುದೇ ಎಸ್ಟಿಮೇಟ್ ಮಾಡದೆ ಏಕಾಏಕಿ ಆದೇಶ ಕೊಡೋದಕ್ಕಿಂತ ಮುಂಚೆ ಒಡೆದು ಬಿಟ್ಬಿಟ್ರಲ್ಲ, ಯಾರಿಗೆ ಯಾರಿಗೆ ನಷ್ಟ ಆಗ್ತಾ ಇದೆ? ಇದನ್ನ ಪ್ರಶ್ನೆ ಮಾಡಿದ್ರೆ ರಾಜು ಮೌರ್ಯ ದಾವಣಗೆರೆ ವಿಲ್ಲನ್ನು. ಇದನ್ನ ಪ್ರಶ್ನೆ ಮಾಡಬಾರ್ದು. ಸಮಾಜದ ಲೆಕ್ಕಾಚಾರ ಕೇಳಬಾರ್ದು. ಸಮಾಜದಲ್ಲಿರುವಂತಹ ಕಟ್ಟಡವನ್ನ ಕಟ್ತಾ ಇದ್ದೀರಿ, ಜಗದ್ಗುರುಗಳಿದ್ದಾರೆ, ಮೂ ನಾಲ್ಕು ಪೀಠಗಳಿದ್ದಾವೆ, ಅವರನ್ನ ಕರೆಸಿದ್ರ, ಹಿರಿಯರನ್ನ ಕರೆಸಿದ್ರ, ಸಮಾಜವನ್ನ ಕರೆಸಿದ್ರ, ಮಾತನಾಡಿದ್ರ, ಮೀಟಿಂಗ್ ಮಾಡಿದ್ರ, ನನ್ನ ಹತ್ರನೂ ಒಂದು ಸಾವಿರ ರೂಪಾಯಿ ತಗೊಳ್ಳಿ, ಮತ್ತೊಬ್ಬರ ಹತ್ರ ಒಂದು ನೂರು ರೂಪಾಯಿ ತಗೊಳ್ಳಿ, ಕರ್ನಾಟಕದಲ್ಲಿರುವಂಥ ಎಲ್ಲ ಕುರುಬರ ಹತ್ರ ಹಣ ತಗೊಂಡು ಸಮಾಜದ ಬಿಲ್ಡಿಂಗ್ ಕಟ್ಟಿ ಅಂತಂದ್ರೆ ಯಾವುದನ್ನೂ ಮಾಡಲಿಲ್ಲ ಇವರು.
ಇಲ್ಲಿ ರಾಜಕಾರಣಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ರಾಜಕೀಯ ಪಕ್ಷಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಸರ್ಕಾರಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ, ಅಪಮಾನ ಮಾಡ್ತಾ ಇದ್ದಾರೆ, ಅವಮಾನ ಅಪಮಾನ ಮಾಡ್ತಾ ಇದ್ದಾರೆ. ಒಗ್ಗಟ್ಟಿಲ್ಲದ ಕಾರಣಕ್ಕೋಸ್ಕರವಾಗಿ ಇಷ್ಟೆಲ್ಲ ಆಗ್ತಾ ಇದೆ. ಇದರ ಮಧ್ಯೆ ಸಮಾಜದ ಆಸ್ತಿಗಳು ಏನಾಗ್ತಾ ಇದ್ದಾವೆ, ಈ ಆಸ್ತಿಗಳ ಬಗ್ಗೆ ಮಾತನಾಡಬೇಕಾದಂಥ ಸಮಾಜದ ಯುವಕರು ಏನ್ ಮಾಡ್ತಾ ಇದ್ದಾರೆ, ಹಿರಿಯರು ಏನ್ ಮಾಡ್ತಾ ಇದ್ದಾರೆ, ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ? ಏನು ಬೇಡ, ಸೆಲ್ಫಿ ಹೊಡೆಸ್ಕೋ, ಫೋಸ್ ಕೊಡು, ಯಾವುದೋ ಒಂದು ಜಯಂತಿ ಬರುತ್ತೆ ಅದಕ್ಕೊಂದು ಪೋಸ್ಟ್ ಹಾಕು, ಇಲ್ಲಿ ಅನ್ಯಾಯ ನಡೀತಾ ಇದೆ ನಾವು ಪ್ರಶ್ನೆ ಕೇಳಬೇಕು ಅನ್ನೋದೇ ಇಲ್ಲ. ಇದು ನಮ್ಮ ಸಮುದಾಯ. ನಿಮ್ಗೆ ಯಾರ್ರೀ ಗೌರವ ಕೊಡ್ತಾರೆ? ನಿಮಗೆ ಯಾರು ಗಂಭೀರವಾಗಿ ಪರಿಗಣಿಸ್ತಾರೆ? ಫಸ್ಟ್ ಮನೆಯಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ರಿ ಅಂತಂದ್ರೆ ಎಲ್ಲಿ ಹೋಯ್ತ್ರಿ? ಕೋಟಿ ಕೋಟಿ ದುಡ್ಡು ಎಲ್ಲಿ ಹೋಯ್ತ್ರಿ? ಕೋಟಿ ಕೋಟಿ ಹಣಕ್ಕೆ ಲೆಕ್ಕಾಚಾರ ಇಲ್ಲ. ಕೋಟಿ ಕೋಟಿ ಹಣಕ್ಕೆ, ಈ ಸಮುದಾಯದ ಹಣಕ್ಕೆ ಲೆಕ್ಕಾಚಾರ ಇಲ್ಲ. ಒಂದು ಪ್ಲಾನ್ ಇಲ್ಲ, ಒಂದು ಇದಿಲ್ಲ. ನೋಡಿ, ಇವತ್ತು ಒಂದು ಪ್ಲಾನ್ ಪ್ರಕಾರ ಹೋಗಿದ್ರೆ ಎಷ್ಟು ಚೆನ್ನಾಗಿ ಈ ಸಮುದಾಯ ಎಲ್ಲ ಸಮುದಾಯಗಳಿಗಿಂತ ಹೆಚ್ಚಿನ ರೀತಿಯಲ್ಲಿ ಮೇಲ್ಮಟ್ಟಕ್ಕೆ ಬರ್ತಾ ಇತ್ತು. ಏನಾಗ್ತಾ ಇದೆ? ಸುಮ್ಮನೆ ಫೋನ್ ಮಾಡ್ತೀರಿ, ಇಪ್ಪತ್ತರಿಂದ ಇಪ್ಪತ್ತೈದು ಫೋನ್ ಮಾಡ್ತೀರಿ, ಏನು ಪ್ರಯೋಜನ ಇಲ್ಲ. ನಾವು ಯುವಕರು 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 ಅಂತೀರಿ, ಏನು ಪ್ರಯೋಜನ? ಮನೆಯಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳನ್ನು ತಿಳ್ಕೊಳ್ಳುವಂತಹ ಕೆಪಾಸಿಟಿ ಇಲ್ಲ ನಿಮಗೆ, ಮಾಹಿತಿ ತಿಳ್ಕೊಳ್ಳುವಂತಹ ಕೆಪಾಸಿಟಿ ಇಲ್ಲ, ತಿಳ್ಕೊಂಡು ಪ್ರಶ್ನೆ ಮಾಡಬೇಕಾಗಿಲ್ಲ. ಏನಾದ್ರಿ ಆ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಚುನಾವಣೆ ನಡೆದು ಆರು ವರ್ಷ ಮುಗಿದೋಗಿದೆ, ಚುನಾವಣೆ ನಡೀತಾ ಇಲ್ಲ, ಆಡಳಿತ ಅಧಿಕಾರಿ ಇಲ್ಲ, ಇವರು ಹಣವನ್ನ ಯಾವ ರೀತಿ ಡ್ರಾ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಇಲ್ಲಿ ಏನ್ ಏನಾಗ್ತಾ ಇದೆ ಅನ್ನೋದೇ ಗೊತ್ತಿಲ್ಲ. ನೂರ ಹದಿನೈದು ಜನ ಡೈರೆಕ್ಟರ್ಗಳು ಐದು ವರ್ಷ ನಾವು ಏನೂ ಮಾಡಿಲ್ಲ, ಹೋಗಲ್ಲಿ ಸೈನ್ ಮಾಡ್ಕೊಂಡು ಜನರಲ್ ಬಾಡಿ ಮೀಟಿಂಗ್ ಮಾಡಿದೆ ಅಂತೇಳಿ ಜನರಲ್ ಬಾಡಿ ಮೀಟಿಂಗ್ ಆಗದೇ ಇರುವಂಥ ಜನರಲ್ ಬಾಡಿ ಮೀಟಿಂಗ್ಗೆ ಲಕ್ಷಗಟ್ಟಲೆ ದುಡ್ಡು ಡ್ರಾ ಮಾಡ್ತಾರೆ. ಜನರಲ್ ಬಾಡಿ ಮೀಟಿಂಗ್ ಆಗಿದ್ದಂತೆ ಲಕ್ಷಗಟ್ಟಲೆ ದುಡ್ಡು ಡ್ರಾ ಮಾಡ್ತಾರೆ. ಅಲ್ಲಿ ಕಾಫಿ ತಿಂಡಿಗೆ ಇಷ್ಟಿಷ್ಟು ಸಾವಿರ ಅಂತ ಹಾಕ್ತಾರೆ. ಇಷ್ಟೇನಾ ನಿಮ್ಮ ಸಾಧನೆ? ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ ಅಂತೇಳಿ ಅಧಿಕಾರ ಮುಗಿದ್ರೂ ಸಹ ಇನ್ನೂ ಹಾಕೊಂಡು ಓಡಾಡ್ತಾ ಇದ್ದಾರೆ. ಇದೇನಾ ಸಾಧನೆ? ಪ್ರಶ್ನೆ ಮಾಡಬಾರ್ದಾ? ಯಾರದ್ರಿ ಸಮಾಜ, ಸಮುದಾಯ ಯಾರದ್ರಿ? ಯಾರೋ ಒಬ್ಬನ್ ಸತ್ತನ್ರಿ ಅದು. ಇಲ್ಲಿ ವ್ಯಕ್ತಿ ಅಲ್ಲ ಮುಖ್ಯ, ಸಮುದಾಯ ಮುಖ್ಯ, ಸಮುದಾಯ ಶ್ರೇಷ್ಠ. ಇದ್ರ ಬಗ್ಗೆ ಯೋಚನೆ ಮಾಡಿ. ಯಾತಕ್ಕೋಸ್ಕರವಾಗಿ ಕನಕ ಟಿವಿನಲ್ಲಿ ಪದೇ ಪದೇ ವಿಚಾರ ಮಾತಾಡ್ತೀವಿ ಅಂತಂದ್ರೆ ಎಚ್ಚೆತ್ಕೊಳ್ಳಿ, ಜಾಗೃತರಾಗ್ರಿ, ಸಂಘಟಿತರಾಗ್ರಿ. ಹಾದಿ ಬೀದಿನಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾರೆ, ನೀವು ನಮ್ಮ ಅಪ್ಪಂಗೆ ಹುಟ್ಟಿದ್ರಾ ಅಂತ. ಯಾಕೆ ಹೇಳ್ತಾರೆ ಅಂತಂದ್ರೆ ಈ ಸಮುದಾಯದಲ್ಲಿ ಸಂಘಟನೆ ಇಲ್ಲ, ಸಿಕ್ಕಿದಂತಹ ಅವಕಾಶಗಳನ್ನ ಕೈ ಚೆಲ್ಲಿದ್ದೀವಿ. ಎಂಬತ್ತಾರರಲ್ಲಿ ಕೈ ಚೆಲ್ಲಿದ್ದೀವಿ, ತೊಂಬತ್ತೊಂದರಲ್ಲಿ ಕೈ ಚೆಲ್ಲಿದ್ದೀವಿ. ಇವತ್ತಿಗೂ ಸಹ ಇವತ್ತಿಗೂ ಸಹ ಮಾನಸಿಕವಾಗಿ ಎಷ್ಟು ಹಿಂಸೆ ಅನುಭವಿಸ್ತಾ ಇದ್ದೀವಿ ಗೊತ್ತಾ? ಗೊತ್ತಿದೆಯಾ ನಿಮಗೆ? ಗೊತ್ತಿಲ್ಲ. ಫೋಸುಗಳು ಕೊಡ್ತೀವಿ ಅಷ್ಟೇನೆ. ಇದು ನಮ್ಮ ಸಮುದಾಯದ ದುಸ್ಥಿತಿ. ಬಿ ಎಂ ಟಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟು ಕಸ್ಕೊಳ್ತಾರೆ. ಅಲ್ಲಿ ಏನೋ ಉತ್ತರ ಕರ್ನಾಟಕ ಭಾಗದಲ್ಲಿ ಶರಣಪ್ಪ ಅವರಿಗೆ ಏನೋ ನಿಗಮ ಕೊಡ್ತಾರೆ, ಕಸ್ಕೊಳ್ತಾರೆ. ಮತ್ತೆ ಯಾವುದೋ ಒಂದು ಕೆಲಸಕ್ಕೆ ಬಾರದ ನಿಗಮ ಕೊಡ್ತಾರೆ. ಇದು ಕುರುಬರ ಪರಿಸ್ಥಿತಿ. ನೀವು ಎಲ್ಲಿವರೆಗೂ ಜಾಗೃತರಾಗೋದಿಲ್ವೋ, ಎಲ್ಲಿವರೆಗೂ ಎಚ್ಚೆತ್ಕೊಳ್ಳೋದಿಲ್ವೋ, ಮುಗೀತು ಈ ಕುರುಬರ ಕತೆ. ಟೋಟಲಿ ಝೀರೋ ಹತ್ರ ಹೋಗ್ತಾ ಇದ್ದೀವಿ, ಟೋಟಲಿ ಝೀರೋ ಹತ್ರ ಹೋಗ್ತಾ ಇದ್ದೀವಿ. ವಿಚಾರ ಮಾಡಿ. ಸುಮ್ಮನೆ ಫೋನ್ ಮಾಡಿ ನಾವು ಹಾಗೆ ಹೀಗೆ ಅಂತ ಹೇಳ್ತೀರಿ. ಆದರೆ ಒಂದು ವಿಚಾರ ತಿಳ್ಕೊಳ್ಳಿ, ನೀವು ಮನಸ್ಸಿನಲ್ಲೇ ಯೋಚನೆ ಮಾಡಿ, ನಮ್ಮ ಸಮುದಾಯ ಯಾತಕ್ಕೆ ಈ ರೀತಿ ಇದೆ, ನಾವೇನು ಮಾಡಬೇಕು, ಸಮುದಾಯದಲ್ಲಿ ಹುಟ್ಟಿರುವಂಥ ವ್ಯಕ್ತಿಗಳು ನಾವೇನು ಮಾಡಬೇಕು, ಇದರ ಋಣ ನಮ್ಮ ಮೇಲೆ ಇದೆ ಅಂತೇಳಿ ಸ್ವಲ್ಪ ನಾವು ವಿಚಾರ ಮಾಡಬೇಕಾಗುತ್ತಲ್ಲ. ವಿಚಾರ ಮಾಡಿದಾಗ ಮಾತ್ರ ಈ ಸಮುದಾಯ ಮುಂದಿನ ದಿನಗಳಲ್ಲಾದರೂ, ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಪ್ಲೇ ಹೋಮಿಂದ ಕಟ್ಟಬೇಕ್ರಿ ಈ ಸಮುದಾಯವನ್ನ, ಪ್ಲೇ ಹೋಮಿಂದ ಕಟ್ಟಬೇಕು. ನಿಮ್ಮ ಕೆಲವರ ಸ್ವಾರ್ಥಕ್ಕೋಸ್ಕರವಾಗಿ ಸಮುದಾಯವನ್ನು ಇವತ್ತು ಬಲಿ ಕೊಡಲಾಗಿದೆ. ಪ್ಲೇ ಹೋಮಿಂದ ಕಟ್ಟಬೇಕಾಗತ್ತೆ, ಕಟ್ಟೋದಕ್ಕೆ ಆಗುತ್ತೆ, ಕಟ್ಟಿರುವಂತಹ ಇತಿಹಾಸ ನಮ್ಮಲ್ಲಿದೆ. ಸ್ನೇಹಿತರೆ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.